ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ ಮೈ ಯೂಟ್ಯೂಬ್ ಚಾನಲ್. ಮತ್ತು ಇದು ಬೆಳಗ್ಗೆ ಸೊ ಮೂರು ಗಂಟೆಯಿಂದ ಇದು ವಿಡಿಯೋ ಮಾ ಸ್ಟಾರ್ಟ್ ಮಾಡಿರೋದು. ಮತ್ತು ಜೋಡಿ ಎಲ್ಲನ ಡ್ಯಾನ್ಸ್ ಮಾಡ್ತಾಯಿದ್ರು. ಇವ್ರ ಹಸ್ಬೆಂಡ್ ಆ್ಯಂಡ್ ವೈಫ್ ಯೋಗೀಶ್ ಮಧುಶ್ರೀ ಅಂತ ಅವರು ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾಯಿದ್ರು. ಹಾಗಾಗಿ ಒಂದು ಪಿಕ್ ವಿಡಿಯೋ ಮಾಡಿದ್ದೀನಿ. ಮತ್ತು ಮಕ್ಕಳು ಸುಸ್ತಾಗಿತ್ತು ಅಂತ ಮತ್ತೆ ಕೇಕ್ ತಗೊಂಡು ಕೂತ್ಕೊಂಡು ಅವರು ಆರಾಮಾಗಿ ತಿನ್ಕೊಂಡು ಕೂತಿದ್ರು. ಇವ್ರದ್ದು ಮುಗಿಯೋದ್ರಲ್ಲಿ ಅವರು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಸಾರಿ ನ್ಯೂ ಇಯರ್ ಅಂತೂ ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಸೊ ಲಾಸ್ಟ್ ನ್ಯೂ ಇಯರ್ಗಿಂತ ಈ ಸರಿ ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಆದರೆ ಇದೇ ಫಸ್ಟ್ ಆಗಿತ್ತು, ಅದೇ ಚೆನ್ನಾಗಿತ್ತು ಅನ್ನಿಸ್ತು. ಸಲ ಸಲ ಎರಡು ಗಂಟೆ ಒಂದು ಗಂಟೆ ಒಳಗಡೆ ಮುಗಿಸ್ಕೊಂಡು ಎಲ್ಲರೂ ಮಲ್ಕೊಳ್ತಾ ಇದ್ವಿ. ಬಟ್ ಈ ಸರಿ ಮೂರು ಗಂಟೆ ಆಗಿದ್ರು, ಮೂರುವರೆ ಆಗಿದ್ರು ಎಲ್ಲ ಇನ್ನೂ ಡ್ಯಾನ್ಸ್ ಮಾಡ್ತಾನೇ ಇದ್ದರು. ಸೊ ಇವರು ಅಶೋಕ್ ಅಂತ, ಇವರು ಸೊ ಅನಿತಾ ಅಂತ, ಇವ್ರ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಡ್ಯಾನ್ಸ್ ಮಾಡ್ತಾಯಿದ್ರು. ಎಲ್ಲ ತೆಲುಗು ಸಾಂಗ್ ಹಾಕೊಂಡಿದ್ರು ಅವ್ರದ್ದು. ತೆಲುಗು ಆಗಿರೋದ್ರಿಂದ ಭಾಷೆ ಅದೇ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಮತ್ತು ನಮ್ಮ ಪಾಪು, ಚಿಕ್ಕ ಪಾಪು, ಅವ್ರ ಪಾಪು ಎಲ್ಲ ಮಲ್ಕೊಂಡಿದ್ರು. ಇನ್ನು ದೊಡ್ಡವ್ರು ಮಾತ್ರ ಎದ್ದಿದ್ರು, ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಮತ್ತೊಮ್ಮೆ ಎಲ್ಲರೂ ಸಂತೋಷವಾಗಿರಿ, ನೆಮ್ಮದಿ ಶಾಂತಿ ಎಲ್ಲ ಒಳ್ಳೆಯದಾಗಲಿ ಅಂತ ಭಾವಿಸ್ತೀನಿ. ನಿಮಗೂ ಕೂಡ ನಿಮ್ಮ ಚಾನಲ್ ಕೂಡ ಗ್ರೋ ಆಗಲಿ. ಹಾಗೆ ಯಾರ್ದೆಲ್ಲ ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀರ ಹೊಸ್ದಾಗಿ, ಅವ್ರ ಚಾನಲು ಈ ವರ್ಷ ಬೇಗನೆ ಮಾನಿಟೈಸೇಷನ್ ಆನ್ ಆಗಿ ದುಡ್ಡು ಬರಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಆಶಿಸ್ತೇನೆ. ಸೊ ನನ್ನ ಚಾನಲ್ಲು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಯಿತು. ನನಗೆ ಎರಡು ಸಾವಿರದ ಇಪ್ಪತ್ತೈದು ತುಂಬಾ ನೆನಪಿನ ದಿನ ಅಂತ ಹೇಳ್ತೀನಿ. ಯಾಕಂದರೆ ಅದರಲ್ಲಿ ಕಷ್ಟಗಳು ಸುಮಾರು ಬಂದಿದ್ದಾವೆ ನನಗೆ, ಹಾಗೆ ಸುಖಗಳು ಸುಮಾರು ಬಂದಿದ್ದಾವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜಾಸ್ತಿ ಅನುಭವಿಸಿದ್ದು ಅಂದರೆ ಕಷ್ಟನೇ, ಯಾಕಂದರೆ ಒಂದರಿಂದ ಒಂದೇ ಒಂದರಿಂದ ಒಂದೇ ಸಮಸ್ಯೆಗಳೇ ಬಂದಿತ್ತು. ನನ್ನ ಚಾನಲಲ್ಲಿ ರೆಸಿಡ್ ಕಂಟೆಂಟ್ ಆಗಿ ಮತ್ತು ಮೊಬೈಲ್ ಒಂದು ಸರಿ ಫೋನ್ ಕೆಟ್ಟೋಗಾಯಿತು, ಮತ್ತು ಒಂದು ಸರಿ ಸಿಮ್ ಕೂಡ ಡೆಡ್ ಆಗೋಯಿತು. ಎಲ್ಲನೂ ಹಿಂದೆ ಮುಂದೆ ಹಿಂದೆ ಮುಂದೆ ಆಗೋಯಿತು. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಾಗಿಂದಲೂ ಒಂದೇ ಸಮನೆ ನನಗೆ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗಿದ್ದಾವೆ. ಹಾಗಾಗಿ ನಾನು ಸಾಲ್ವ್ ಮಾಡೋದು ಯಾವ ಸಾಲ್ವ್ ಮಾಡಬೇಕಂತ ಗೊತ್ತಾಗ್ದಲೇ ಸುಮ್ಮನಾಗ್ಬಿಟ್ಟಿದ್ದೆ. ಮಾಡೋದೇ ಬೇಡ ಅಂದ್ಕೊಂಡೇ ಇದ್ದೆ ಯೂಟ್ಯೂಬ್ನ, ಆ ಥರ ಆಗಿಬಿಟ್ಟಿತ್ತು. ಮತ್ತು ಸ್ಟಾಪ್ ಮಾಡಿ ವೀಡಿಯೋಸ್ನೇ ಅಪ್ಲೋಡ್ ಮಾಡಿರಲಿಲ್ಲ ನಾನು, ಬೇಜಾರಾಗಿ ಸುಮ್ಮನೆ ಆಗಿದ್ದೆ ಆಗಿಂದಾಗಿ. ಸೊ ರೀಸೆಂಟಾಗಿ ಇನ್ನೇನು ಹತ್ತತ್ರ ಡಿಸೆಂಬರ್ ಬಂತು ಅನ್ನೋದರಲ್ಲಿ ನನ್ನ ಚಾನಲ್ ಮೋನೋ ಆಗಿರೋದು ನನಗೆ ತುಂಬ ಖುಷಿ ಆಯಿತು. ಇದನ್ನು ಸೆ ಇದು ನವೆಂಬರಲ್ಲಿ ಆಗಿದ್ದು, ಹಾಗಾಗಿ ನವೆಂಬರ್ ಆಗಿರೋದ್ರಿಂದ ನನಗೆ ಅದು ಅಲ್ಲದೆ ನವೆಂಬರಲ್ಲಿ ಮಂಗಳವಾರ ದಿನ ಮಂಗಳವಾರ ದಿನ ಆಗಿತ್ತು. ಸೌಂಡ್ ಕಮ್ಮಿ ಮಾಡಿ ಮಾತಾಡಿ ಅಂತ ಮಾತಾಡಿವಾಗ.
ಹಾಯ್ ಫ್ರೆಂಡ್ಸ್, ನಾವು ಮಾತಾಡ್ತಾರೆ ಶಿವ ಶೋಭಾ ಕುಕಿಂಗ್ ಮಾಡಿ.
ಎಲ್ಲ ಚೆನ್ನಾಗಾಯ್ತಾ?
ನ್ಯೂ ಇಯರ್ ಎಲ್ಲ ಚೆನ್ನಾಗೈತೆ ಫ್ರೆಂಡ್ಸ್.
ಒಬ್ಬರೇ ಮಾತಾಡಿ.
ನ್ಯೂ ಇಯರ್ ಎಲ್ಲ ಚೆನ್ನಾಗೈತಾ ಫ್ರೆಂಡ್ಸ್?
ಹಾಂ, ಈಗಿರ್ ಇತ್ತು ಪಾರ್ಟಿ?
ಆಗೋಯ್ತು. ಕೇಕ್ ಚೆನ್ನಾಗಿತ್ತು, ಫುಲ್ ಡ್ಯಾನ್ಸು.
ಹಾಂ, ಎಂಜಾಯ್ ಮಾಡಿದ್ರಾ?
ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ಹಾಂ,
ಆಮೇಲೆ ನೆಕ್ಸ್ಟ್ ಕೇಕ್ ಕಟಿಂಗ್ ಮಾಡಿಸಿ ಡ್ಯಾನ್ಸ್ ಮಾಡಿದ್ವಿ. ಕೇಕ್ ಮಾತ್ರ ಫುಲ್ ಆಗಿ ತಿಂದ್ವಿ. ಆದ್ರೆ ಇನ್ನ ಇದೆ ಕೇಕು. ಮಧ್ಯಾಹ್ನಕ್ಕೆ ಮಜ್ಜೆ ಮಾಡ್ತೀವಿ.
ಫುಲ್ ಖುಷಿ ಆಯ್ತಾ?
ಫುಲ್ ಖುಷಿ ಆಯ್ತು. ತಿರ್ಗಾ ನಾಳೆನು ಬೆಳಿಗ್ಗೆ ಸ್ವಲ್ಪ ಮಾಡ್ತೀವಿ.
ಇವಾಗ ಟೈಮ್ ಎಷ್ಟಾಗಿದೆ?
ಮೂರು ಗಂಟೆ ಆಗಿದೆ. ಮೂರು ಗಂಟೆ ಆಗಿದೆ.
ನಿದ್ದೆ ಬರ್ತಾ ಇದೆ ಅಲ್ಲ ಚೆನ್ನಾಗಿ?
ಇಲ್ಲ.
ಇನ್ನೂ ಚೆನ್ನಾಗಿ ಡ್ಯಾನ್ಸ್ ಮಾಡಬೇಕಾ?
ಹೌದು.
ಹಾಂ, ಹೇಳಿ, ಇನ್ನೇನು ಹೇಳಬೇಕು?
ಎಲ್ಲರೂ ಚೆನ್ನಾಗಿದ್ವಿ. ಇಲ್ಲೇ ಮಾಡ್ಕೊಂತಾರೆ ನಮ್ಮ ಫ್ರೆಂಡ್ಸ್.
ಹಾಂ, ನೋಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಮಲ್ಕೊಳೋದಕ್ಕೆ.
ರಚನಾ ನಮ್ಮ ಫ್ರೆಂಡು, ನಮ್ಮ ಅಕ್ಕ ಅವ್ರು ಬಂದಿಲ್ಲ. ಅದಕ್ಕೆ ನಾವು ನಾವೆಲ್ಲ ಇಬ್ಬರೇ ಚೆನ್ನಾಗಿ ರೆಡಿ ಮಾ ಚೆನ್ನಾಗಿ ಡ್ಯಾನ್ಸ್ ಮಾಡಿ ಕೇಕ್ ಎಲ್ಲ ತಿಂದು ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ನಮ್ಮ ಅಕ್ಕ ಅವ್ರು ಬಂದಿಲ್ಲ ಅಂತ ನಾನು ಸ್ಯಾಡ್ ಆಗಿದ್ದೆ ಫ್ರೆಂಡ್ಸ್. ಆದರೆ ನಮ್ಮ ಫ್ರೆಂಡ್ ಬಂದಾರೆ, ಅದಕ್ಕೆ ಹ್ಯಾಪಿಗಾಗಿದ್ದೀನಿ ಫ್ರೆಂಡ್ಸ್. ಅವರೆಲ್ಲ ಮಿಸ್. ಹೌದು Friends, ಅವ್ರು ಬಂದಿದ್ರೆ ಚೆನ್ನಾಗಿತ್ತಿತ್ತು.
Okay. Okay, happy new year one second.
Thank you friends.
Thank you. So ಇವಾಗ ಎಲ್ಲರೂ ಸುಸ್ತಾಗಿ ಮಲ್ಕೊಂಡಿದ್ದಾರೆ, ನಾವು ಮಲ್ಕೊಳಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಮತ್ತೆ ಮಾರ್ನಿಂಗ್ ಸಿಗ್ತಾ ಇದ್ದೀವಿ. ಬಾಯ್ ಬಾಯ್.
మాయమ్మ ఫోటో తీస్తావా? అక్కడ పోయి ఫోటో దిగు. వీడియో ಮಾಡಿದ್ರೆ ಏನಾಗುತ್ತೆ?
మీ అమ్మని ఫోటో తీసి వైరల్ చేస్తారు లేరు.
Hi friends, how are you? ಯಾರು
మామ నీకు మా అమ్మకి ఎడుకోరావా?
ಯಾವ పేస్ట్ ఇది?
Colgate yellow colour.
ಏ, ಅದು ಯಾಕೆ ತಗ್ತಾ ಇದ್ದೀನಿ? ಬಾಯಿ.
ಅವ್ರಮ್ಮ ಕಟ್ ಮಾಡ್ತಾರೆ, ನನ್ನ ತೆಗಿಬೇಡ.
ತೆಗ್ದಿಲ್ಲ.
ಹಾ.
ನೋಡ ಅಲ್ಲಿ ಯಾರು ಇಲ್ಲ. ನೋಡ, ಇದರ ಒಂದು ನೋಡ. ಏ ಮಾಡ್ತೀನಿ ಕೇಳ್ತೀರ. ಇಲ್ಲಿ ನೋಡಿ, ಇದು ಕಿಚನ್.
ಇದು ಕಿಚನ್, ಇದು ಹಾಲು.
ಹೋಮ್ ಟೂರ್ ಮಾಡೋದು.
ಇಲ್ಲಿ ನೋಡಿ, ಇಲ್ಲೆಲ್ಲ.
ಫ್ರೆಂಡ್ ಮನೆ ಹೋಮ್ ಟೂರ್ ಅಂತ.
ಫ್ರೆಂಡ್ ಮನೆಗೆ ಹೋಗಿದ್ದೀವಿ ನೋಡಿ ಇಲ್ಲೆಲ್ಲ.
ಫ್ರೆಂಡ್ ಮನೆ ಹೋಮ್ ಟೂರ್ ಅಂತ.
ಫ್ರೆಂಡ್ ಮನೆಗೆ ಹೋಗಿದ್ದೀವಿ.
ಹ್ಞೂ, ನೆಕ್ಸ್ಟ್ ಟೈಮ್ ಹೋಮ್ ಟೂರ್ ಮಾಡಿ ಯಾವಾಗನ್ನ.
ನೋಡಿ ಕಿಚನ್.
ಹಾಂ, ಹೋಮ್ ಟೂರ್ ಮಾಡಿ.
ನೀವು ಮುಂದೆ ಹೇಳ್ಬೇಕು ಎಲ್ಲ.
ಇದು ನ್ಯೂ ಇಯರ್ದಲ್ವಾ? ನಿಧಾನಕ್ಕೆ ಹಿಡಿಬೇಕು, ಸ್ಲೋ ಮಾಡಬೇಕು, ಫಾಸ್ಟ್ ಹಿಡಿಬಾರ್ದು.
ನೋಡತ್ತ, ಇನ್ನೆಲ್ಲ ನೀನೇ ವಿಡಿಯೋ ಮಾಡ್ಕೊ.
ಇನ್ನು ಬೆಳಗ್ಗೆ ಟಿಫನ್ ಮುಗಿಸ್ಕೊಂಡು ಮಧ್ಯಾಹ್ನ ಊಟ ಇಲ್ಲೇ ಮುಗಿಸ್ಕೊಂಡು ಇವಾಗ ಸಂಜೆ ರೆಡಿಯಾಗಿದ್ದೀವಿ ಹೊರಡೋದಕ್ಕೆ ಅಂತೇಳಿ. ಮಕ್ಕಳು ಟ್ಯೂಷನ್ಗೆ ಹೋಗ್ಬೇಕು ಫೈವ್ ಓ ಕ್ಲಾಕಿಗೆ, ಹಾಗಾಗಿ ಫೋರ್ ಓ ಕ್ಲಾಕ್ ಆಗಿತ್ತು.
ಬಾ. ಬಾಯ್ ಸ್ವೀಟಿ.
ನಾವು ಇವಾಗ ರೆಡಿ ಆಗಿದ್ವಿ. ಎಲ್ಲರೂ ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು, ನನಗಂತೂ ಹುಷಾರಿಲ್ದಂಗೆ ಆಗಿತ್ತು ಹುಷಾರಿಲ್ದಂಗೆ ಆಗಿತ್ತು. ರಾತ್ರಿ ಎಲ್ಲ ನಿದ್ದೆ ಇರಲಿಲ್ಲಲ್ಲ, ಹಾಗಾಗಿ ಕೂತು ಕೂತು ಸ್ವಲ್ಪ ಹೊಟ್ಟೆ ನೋವೆಲ್ಲ ಬಂದುಬಿಟ್ಟಿತ್ತು. ಹಾಗಾಗಿ ತುಂಬಾ ರೆಸ್ಟ್ ಮಾಡಿದೆ. ಇವರು ಚೆನ್ನಾಗಿ ನೋಡಿಕೊಂಡ್ರು ನನಗೂ ನನ್ನ ಮಕ್ಳಿಗೂ. ಆದರೂ ನನಗೆ ಬೇಜಾರು ಅನ್ನಿಸ್ಲಿಲ್ಲ. ನಾನು ಹುಷಾರಿಲ್ದಿದ್ದಕ್ಕೆ ತುಂಬಾ ಬೇಜಾರಾಗಿತ್ತು, ಅಷ್ಟು ಬೇಜಾರಾಗಿತ್ತು. ಎಷ್ಟು ಬೇಗ ಮನೆಗೆ ಹೋಗ್ಬೇಕನ್ಸಿತ್ತು. ಆದರೂ ಚೆನ್ನಾಗಿ ನೋಡಿಕೊಂಡ್ರು. ನಿನ್ನೆ ಎಲ್ಲರೂ ಮನೆಗೆ ಇವಾಗ ಕಳಿಸ್ಕೊಡ್ತಾ ಇದ್ದಾರೆ ಹೊರಟು. ಸೊ ಫಂಕ್ಷನ್ ಎಲ್ಲ ಚೆನ್ನಾಗೇ ಆಯಿತು. ಇನ್ನು ಎಲ್ಲರೂ ಮನೇಲೇ ಇದ್ದರು, ಡ್ಯೂಟಿಗೆ ಹೋಗಿ ಬಂದರು ಇವರು ಹೋಗಿರೋ ಅಂಥವ್ರು. ಸೊ ಕೆಲವೊಬ್ಬರು ಮಲ್ಕೊಂಡಿದ್ರು, ರಾತ್ರಿ ಎಲ್ಲ ನಿದ್ದೆ ಇಲ್ಲ ಅಂತ ಹೇಳಿ. ಹಾಗೆ ನಾನು ಸ್ವಲ್ಪ ರೆಸ್ಟ್ ಮಾಡಿ ಮಲ್ಕೊಂಡಿದ್ದು. ಮತ್ತು ಇವಾಗ ಊಟ ಮುಗಿಸ್ಕೊಂಡು ಹೊರಟಿದ್ದೀವಿ. ಸೊ ಮಕ್ಕಳೆಲ್ಲನೂ ಎದ್ದಿದ್ರು. ಪಾಪು ನೋಡಿ ಆಟ ಹಿಡ್ಕೊ ಆಟ ಆಡೋದು ಹಿಡ್ಕೊಂಡು ಆಟ ಆಡ್ಕೊಂಡು ಇದ್ದಾಳೆ. ಬಾಯ್ ಮಾಡೋಕ್ಕೆ ಅಂತ ಎಲ್ಲರೂ ಬಂದಿದ್ದಾರೆ.
ಆ ತಿರ್ಗಾ ಮಂಡೆ ಮಲಕ ಹೋಗೋಣ.
ನನ್ನ ಮಗಳು ಲಾಸ್ಟಲ್ಲಿ ಒಂದು ಚಾಕ್ಲೇಟ್ ಇದೆ ಕೊಡ್ತೀನಿ ಅಂತ ಹಿಡ್ಕೊಳ್ತಾ ಇದ್ಲು, ಅದು ನೋಡ್ತಾ ಇದ್ರು.
ಅವ ಮಂಡೆ ಸ್ವೀಟಿ ಎಲ್ಲಾರು ಹೋಗೋಣ.
ಕ್ಯಾಪ್ ಸಿಗ್ತೈತೆ. ಯಾರಿಗ ಹೋಗ ಮಾಡ್ದ.
ಬಾಯ್ ಅಂತಾನೆ.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್.
ತಿರ್ಗಾ ಸಂಡೆ ಸಿಗೋಣ.
ಹ್ಞೂ, ನಡೀರಿ.
ಅಯ್ಯೋ, ಎರಡ್ ಕೈಗೂ ಮಾಡ್ತಾನೆ.
ಹಾಂ.
ಸಂಡೇ ಟಯರ್ಡ್ ಆಗ್ತಿ.
ಆ ಸ್ಯಾಟರ್ಡೆ ಹೋಗೋಣ ಅಮ್ಮ.
ಹ್ಞೂ.
Hi friends, hi friends.
ಬಾಯ್ ಬಾಯ್.
ಇಲ್ಲೇ ಸ್ಟಾಪ್ ಮಾಡ್ತೀನಿ ಸಾಕು. ಸೊ ನಾವು ಬಂದಿದ್ದು ಯಲಹಂಕದಲ್ಲಿ, ಇವಾಗ ಯಲಹಂಕದಿಂದ ನಮ್ಮ ಮನೆಗೆ ಹೋಗಬೇಕಾಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್, ಟೇಕ್ ಕೇರ್. ವಾಚ್ ಮಾಡೋದಕ್ಕಾಗಿ thank you, thank you.